ಹಲೋ ಮೈ ಡಿಯರ್ ಸ್ಟೂಡೆಂಟ್ಸ್ ಹೌ ಆರ್ ಯು ಹೋಪ್ ಯು ಆಲ್ ಡೂಯಿಂಗ್ ಗುಡ್ ಇವತ್ತಿನ ದಿನ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ಕನಿಷ್ಠ ಇಪ್ಪತ್ತೆಂಟು ಅಂಕಗಳನ್ನು ಪಡೆದು ತೇರ್ಗಡೆ ಆಗೋದು ಹೇಗೆ ಅಂತ ನೋಡೋಣ ನಿಮ್ಗೆಲ್ಲರಿಗೂ ಇಂಗ್ಲೀಷ್ ಪಾಸ್ ಆಗ್ಬೇಕಲ್ವಾ ಯಸ್ ಇವತ್ತಿನ ದಿನ ಕನಿಷ್ಠ ಏನೇನು ನಾವು ಓದ್ಕೊಂಡ್ರೆ ಸುಲಭವಾಗಿ ಇಪ್ಪತ್ತೆಂಟು ಅಂಕ ತೊಗೋಬೋದು ಅನ್ನೋದನ್ನು ನೋಡೋಣ ಶುರು ಮಾಡೋಣವಾ ತಡ ಯಾಕೆ ಬನ್ನಿ ಶುರು ಮಾಡೋಣ ಮೊದಲಿಗೆ ನಿಮ್ಮ ಕ್ವಶನ್ ಪೇಪರಲ್ಲಿ ಕ್ವಶನ್ ನಂಬರ್ ಒನ್ ಟು ಸಿಕ್ಸ್ಟೀನ್ ಒಂದರಿಂದ ಹದಿನಾರು ಪ್ರಶ್ನೆಗಳು ಗ್ರಾಮರ್ ಪ್ರಶ್ನೆಗಳಾಗಿರುತ್ತವೆ ದ ಫಸ್ಟ್ ಕ್ವಶನ್ ಈಸ್ ಕ್ವಶನ್ ಟ್ಯಾಗ್ ಕ್ವಶನ್ ಟ್ಯಾಗಲ್ಲಿ ನೋಡಿ ಫಸ್ಟ್ ಎಕ್ಸಾಂಪಲ್ ನೋಡಿ ಚಿಲ್ಡ್ರನ್ ಆರ್ ಪ್ಲೇಯಿಂಗ್ ಇನ್ ದ ಗ್ರೌಂಡ್ ಆರ್ ಅಂಡ್ ದೇ ಇಲ್ಲಿ ಆಕ್ಸಲರಿ ವರ್ಬ್ ಅನ್ನು ಉಪಯೋಗಿಸಿದರೆ ಸೊ ಹಿಯರ್ ಆಕ್ಸಲರಿ ವರ್ಬ್ ಇಸ್ ಆರ್ ಆರ್ ಜೊತೆಗೆ ನಾಟ್ ಸೇರಿಸಿದ್ದಾರೆ ಆ್ಯಂಡ್ ಚಿಲ್ಡ್ರನ್ ಅನ್ನೋ ಸಬ್ಜೆಕ್ಟನ್ನು ಪ್ರನೌನ್ ಅಲ್ಲಿ ಬರೆದಿದ್ದಾರೆ ಅಷ್ಟೇ ಆರ್ ಅಂಡ್ ದೇ ಇನ್ ದ ಸೇಮ್ ವೇ ಈಸ್ ವಾಸ್ ಆರ್ ವರ್ ಈ ಥರ ಆಕ್ಸಲರಿ ವರ್ಬ್ಸನ್ನು ನೀವು ಸ್ವಲ್ಪ ಗಮನ ಇಟ್ಟು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಗೋ ಟು ದ ಸೆಕೆಂಡ್ ಎಕ್ಸಾಂಪಲ್ ರಾಮು ರೈಟ್ಸ್ ಅ ಲೆಟರ್ ಡಿಸೆಂಟ್ ಹಿ ಹಿಯರ್ ಯಾಕಪ್ಪ ಡಸೆಂಟ್ ಹಿ ಬರುತ್ತೆ ಅಂತಂದರೆ ರೈಟ್ಸ್ ಅಂತ ಇದೆ ರೈಟ್ಸ್ ಈಸ್ ಎ ವರ್ಬ್ ವರ್ಬ್ ಜೊತೆ ಎಸ್ ಬಂದಾಗ ಡರ್ಸ್ ಫಾರ್ಮನ್ನು ಉಪಯೋಗಿಸಿ ಉಳಿದಿದೆಲ್ಲ ಸೇಮ್ ಟೆಕ್ನಿಕ್ ಗೋ ಟು ದ ಥರ್ಡ್ ಎಕ್ಸಾಂಪಲ್ ರೀಟ್ ರೀಟಾ ಪ್ಲೇಡ್ ವೆಲ್ వర్బ్ వర్బ్డ్ ఫ్ ఉల్వా ఫోర్త్ ఎక్ ఐ ప్లే క్రికెట్ వెల్ ఇది ప్లే ప్రెసెంట్ టెన్స్ అయితే నెక్స్ట్ పార్ట్ ఆఫ్ ద గ్రమర్ ఇస్ ఇన్ఫినేట ఫస్ట్ సెంటెన్స్ హరీష్ లైక్స్ టు డ్రింక్ ಟು ಡ್ರಿಂಕ್ ಅನ್ನೋದು ಇನ್ಫಿನಿಟಿವ್ ಆಗಿರುತ್ತೆ ಸಿ ದ ಸೆಕೆಂಡ್ ಸೆಂಟೆನ್ಸ್ ಜೀವನ್ ಇಸ್ ಗೋಯಿಂಗ್ ಟು ಮಾರ್ಕೆಟ್ ಟು ಬೈ ಫ್ರೂಟ್ಸ್ ಇಲ್ಲಿ ಟು ಮಾರ್ಕೆಟ್ ಅಂತನೂ ಇದೆ ಟು ಬೈ ಅಂತನೂ ಇದೆ ಯೂಶುವಲ್ ಆಗಿ ಮಾರ್ಕೆಟ್ ಅನ್ನೋದು ಅದು ನೌನ್ ಜೊತೆ ಟೂ ಬಂದ್ರೆ ಇಟ್ ಇಸ್ ನಾಟ್ ಇನ್ಫಿನಿಟಿವ್ ವರ್ಬ್ ಜೊತೆ ಟೂ ಇದ್ದಾಗ ಮಾತ್ರ ಇನ್ಫಿನಿಟಿವ್ ಆಗುತ್ತೆ ಸೊ ಟು ಬೈ ಈಸ್ ರೈಟ್ ಆನ್ಸರ್ ಲ್ಯಾಂಗ್ವೇಜ್ ಫಂಕ್ಷನ್ హియర్ సమ్ ఆఫ్ ద లిస్టెడ్ ల్యాంగ్వేజ్ ఫంక్షన్స్ ఆర్ దేర్ యు శుడ్ గో థ్రూ ఇట్ ఇరీ ఫస్ట్ ఎక్సాంపల్ డోంట్ వరి ప్రిపేర్ అ గుడ్ టైమ్ టేబల్ అండ్ ఫలో ఇట్ ఇట్ ఈస్ గివింగ్ అడ్వైస్ సెకెండ్ ఎక్సాంపల్ నోడి స కుడ్ యు ప్లీజ్ టీచర్స్ అ రిపోర్టెడ్ స్పీచ్ నండి రిపోర్టెడ్ స్పీచ్ కలిస్తా యు ఆర్ రిక్వెస్టింగ్ ఎ టీచర్ to Teach reported speech, right? Please and the word is usually like a please and the bandhaga requesting a And the third example, I am going to attend the special classes, it is giving information, just giving information. And the fourth example, could you drop me to school? See the fifth example also, shall I carry your books to the office? Fourth and fifth example, first one is seeking help, second one is offering help. When you are seeking help by somebody it is seeking help example 6l nodi may i use your pen it is permission permission you are asking permission to use the pen may i come in sir ಯುವರ್ ಆಸ್ಕಿಂಗ್ ಪರ್ಮಿಷನ್ ಟು ಕಮ್ ಇನ್ ಸೈಡ್ ನೆಕ್ಸ್ಟ್ ಇಫ್ ಕ್ಲಾಸ್ ಇದೆ ನೋಡಿ ಇಫ್ ಕ್ಲಾಸ್ ಅಲ್ಲಿ ತರ್ಡ್ ಕಂಡೀಷನ್ ಮಾತ್ರ ಇಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ ಥರ್ಡ್ ಕಂಡೀಷನ್ ಅಲ್ಲಿ ಎರಡೇ ಬರ್ತವೆ ವುಡ್ ಹ್ಯಾವ್ ವುಡಂಟ್ ಹಾವ್ ವುಡ್ ಹ್ಯಾವ್ ಅನ್ನೋದು ಪಾಸಿಟಿವ್ ಅಲ್ಲಿ ಹ್ಯಾವ್ ಅಲ್ಲಿ ನೆಗೆಟಿವ್ ಅಲ್ಲಿ ಅಷ್ಟೇ ಇಫ್ ಐ ಹ್ಯಾಡ್ ಗಾಟ್ ಮನಿ ಐ ವುಡ್ ಹ್ಯಾವ್ ಬಾಟ್ ನ್ಯೂ ಮೊಬೈಲ್ ಇದು ಪಾಸಿಟಿವ್ ಆಗಿದೆ ಸೀದ ಸೆಕೆಂಡ್ ಸೆಕೆಂಡ್ ಎಕ್ಸಾಂಪಲ್ ಇಫ್ ಐ ಹ್ಯಾಡ್ ಸ್ಟಡಿ ವೆಲ್ ಐ ವುಡಂಟ್ ಹ್ಯಾವ್ ಫೇಲ್ಡ್ ಇನ್ ದ ಎಕ್ಸಾಮ್ ನೆಕ್ಸ್ಟ್ ಕ್ವಶನ್ ಇಸ್ ಸಿಲಬಲ್ ಸೊ ಎಸ್ ಐಡೆಂಟಿಫೈ ದ ವರ್ಡ್ ವಿತ್ ಒನ್ ಸಿಲಬಲ್ ಐಡೆಂಟಿಫೈ ಐಡೆಂಟಿಫೈ ದ ವರ್ಡ್ ವಿತ್ ಟು ಸಿಲಬಲ್ ಇವೆರಡರಲ್ಲಿ ಒಂದೇ ಕೇಳ್ತಾರೆ ನಿಮಗೆ ನೀವು ಫಸ್ಟ್ ಎಕ್ಸಾಂಪಲ್ ನೋಡಿ ಫಸ್ಟ್ ಒಂದು ಎಕ್ಸಾಂಪಲ್ ಅಲ್ಲಿ ಸ್ಕೂಲ್ ಅಗೋ ಪ್ರಿಪೇರ್ ಮೊಬೈಲ್ ಸ್ಕೂಲ್ ಒನ್ ಸಿಲಬಲ್ ಅಗೋ ಟೂ ಸಿಲಬಲ್ ಪ್ರಿಪೇರ್ ಟು ಮೊಬೈಲ್ ಟು ಹಾಗೆ ನೀವು ಕಂಡುಹಿಡಬೇಕಾಗುತ್ತೆ ಸೆಕೆಂಡ್ ಎಕ್ಸಾಂಪಲ್ ನೋಡಿ ಐಡೆಂಟಿಫೈ ದ ವರ್ಡ್ ವಿತ್ ಟೂ ಸಿಲಬಲ್ ಚೈರ್ ಒನ್ ಎಜುಕೇಶನ್ ನಾಲ್ಕು ಎಕ್ಸಾಮ್ ಎರಡು ಬುಕ್ ಒಂದೇ ಸೊ ಐಡೆಂಟಿಫೈ ದ ಟು ಸಿಲಬಲ್ ವರ್ಡ್ ಎಕ್ಸಾಮ್ ಅನ್ನೋದಾಗುತ್ತೆ ಈಗ ಕೊಲೊಕೇಟಿವ್ ವರ್ಡ್ ಇಲ್ಲಿ ಟೇಬಲ್ ಲೆಗ್ ಟೇಬಲ್ ಪೇಪರ್ ಟೇಬಲ್ ಕ್ಲಾತ್ ಟೇಬಲ್ ವೈಟ್ ಟೇಬಲ್ ಕ್ಲಾತ್ ಈಸ್ ದ ರೈಟ್ ಆನ್ಸರ್ ಹಾಗೇನೇ ಸನ್ ಮೂನ್ ಸನ್ಫ್ಲವರ್ ಸನ್ ಸ್ನೋ ಸನ್ ಫೈಯರ್ ಹೌದು ಹೂ ಅಲ್ವಾ ಫ್ಲವರ್ ಸುಲಭವಾಗಿ ಗೊತ್ತಾಗುತ್ತೆ ಬ್ರಿಸ್ಕ್ ರನ್ ಬ್ರಿಸ್ಕ್ ಬ್ರಿಸ್ಕ್ ಮೂವ್ ಈ ರೀತಿ ಹೇಳ್ಕೊಂಡಾಗ ನಿಮಗೆ ಬ್ರಿಸ್ಕ್ ವಾಕ್ ಅನ್ನೋದು ಸುಲಭವಾಗಿ ಅರ್ಥ ಆಗುತ್ತೆ ವಿ ಗೋ ಟು ನೆಕ್ಸ್ಟ್ ಆರ್ಟಿಕಲ್ ಇಲ್ಲಿ ಆರ್ಟಿಕಲ್ ಅನ್ನೋದು ನಿಮಗೆ ಆ್ಯಂಡ್ ದ ಮೂರೇ ಆರ್ಟಿಕಲ್ ಬರೋದು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು ರಾಜೇಶ್ ಈಸ್ ಆ ಯಾವಾಗ ಉಪಯೋಗಿಸ್ಬೇಕು ಅಂತಂದ್ರೆ ಕಾನ್ಸೋನ್ ಆನ್ ಸೌಂಡ್ ಬಂದಾಗ ದ ಯಾವಾಗ ಉಪಯೋಗಿಸ್ಬೇಕಂತಂದ್ರೆ ಫ್ಲೂರಲ್ ಇದ್ದಾಗ ಮತ್ತೆ ಪರ್ಫೆಕ್ಟ್ ಆಗಿ ಹೇಳ್ಬೇಕಾದ್ರೆ ಹಾಗೂ ಗ್ರೂಪ್ ಅಲ್ಲಿ ಹೇಳ್ಬೇಕಾದ್ರೆ ದ ಉಪಯೋಗಿಸ್ತೀವಿ ಆನ್ ಉಪಯೋಗಿಸಬೇಕಾದ್ರೆ ವವೆಲ್ ಸೌಂಡ್ ಬಂದ್ರೆ ನೆನ್ಪಿಟ್ಕೊಳ್ಳಿ ಎ ಅಂತ ಉಪಯೋಗಿಸಬೇಕಾದ್ರೆ ಕಾನ್ಸೊನೆಂಟ್ ಸೌಂಡ್ ಆನ್ ಅಂತ ಉಪಯೋಗಿಸಬೇಕಾದ್ರೆ ವವೆಲ್ ಸೌಂಡ್ ದ ಉಪಯೋಗಿಸಬೇಕಾದ್ರೆ ಪರ್ಫೆಕ್ಟ್ ಆಗಿ ಡೆಫಿನೆಟ್ ಆಗಿ ಹೇಳ್ಬೇಕಾದ್ರೆ ಅಥವಾ ಗ್ರೂಪ್ ಅಲ್ಲಿ ಹೇಳ್ಬೇಕಾದ್ರೆ ದ ಉಪಯೋಗಿಸ್ತೀವಿ ರಾಜೇಶ್ ಈಸ್ ಡಾಕ್ಟರ್ ಸನ್ ರೈಸಸ್ ಇನ್ ದ ಈಸ್ಟ್ ಮೂರ್ತಿ ಈಸ್ ಆನ್ ಎಮ್ ಎಲ್ ಎ ಇಲ್ಲಿ ಎಮ್ ಎಲ್ ಅನ್ನೋದು ಅಬ್ರಿವೇಶನ್ ಸಾಮಾನ್ಯವಾಗಿ ಅಬ್ರಿವೇಶನ್ ಬಂದಾಗ ಆನ್ ಬರುತ್ತೆ ರಾಜು ರಾಜು ಈಸ್ ಆನ್ ಹಾನೆಸ್ಟ್ ಬಾಯ್ ಇಲ್ಲಿ ಹಾನೆಸ್ಟ್ ಎಚ್ ಅನ್ನದು ಕನ್ಸೋನಂಟ್ ಸೌಂಡ್ ಅಲ್ವಾ ಸರ್ ಎಚ್ ಅನ್ನದು ಸೈಲೆಂಟ್ ಹಾಗಾಗಿ ಇದು ಆನಸ್ಟ್ ಆಗುತ್ತೆ ಆನ್ ಬಳಸಬೇಕು ನೆಕ್ಸ್ಟ್ ಲಿಂಕರ್ಸ್ ಇಲ್ಲಿ ಲಿಂಕರ್ಸ್ ಅಲ್ಲಿ ಆಂಡ್ ಬಟ್ ಆರ್ ಸೋ ಬಿಕಾಸ್ ಇಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಆಸಿಮ್ इज ಕ್ಲವರ್ ಅಂಡ್ ಸ್ಮಾರ್ಟ್ ಆಂಡ್ ಅನ್ನೋದು ಬಂದಿದೆ ಕ್ಲವರ್ ಅಂಡ್ ಸ್ಮಾರ್ಟ್ ಆಂಡ್ ಅನ್ನೋದನ್ನ ಬಹಳ ಸುಲಭವಾಗಿ ಉಪಯೋಗಿಸೋ ರಾಮ ಅಂಡ್ ಕೃಷ್ಣ ಆರ್ ಗುಡ್ ಫ್ರೆಂಡ್ಸ್ ಸೆಕೆಂಡ್ ಒನ್ ನೋಡಿ ಜಾನ್ ಇಸ್ ಎ ರಿಚ್ ಬಟ್ ಕಾಯಿಂಡ್ ಇಲ್ಲಿ ಬಟ್ ಅಂತ ಉಪಯೋಗಿಸಿದೀವಿ ಜಾನ್ ಇಸ್ ರಿಚ್ ಬಟ್ ಕೈಂಡ್ ನೆಕ್ಸ್ಟ್ ಎಕ್ಸಾಂಪಲ್ ಶುಡ್ ವಿ ಗೋ ಟು ಹುಬ್ಳಿ ಬೈ ಟ್ರೈನ್ ಆರ್ ಬಸ್ ಟ್ರೈನ್ ಅಲ್ಲ ಅಥವಾ ಬಸ್ ಅಲ್ಲ ಇದು ಆಪ್ಷನ್ ಅರ್ಥ ಆಯ್ತಲ್ವಾ ನೆಕ್ಸ್ಟ್ ಎಕ್ಸಾಂಪಲ್ ರವಿ ಕುಡೆಂಟ್ ರೀಚ್ ಇನ್ ಟೈಮ್ ಸೊ ಹಿ ಮಿಸ್ ಇಡ್ ದ ಬಸ್ ಸೋ ಅನ್ನೋದು ಇಲ್ಲಿ ಬಳಸಬೇಕಾಗುತ್ತೆ ಆ್ಯಂಡ್ ಕೊನೆಯದಾಗಿ ಪಾರ್ಟ್ಸ್ ಆಫ್ ಸ್ಪೀಚ್ ನೋಡಿ ಹಾನೆಸ್ಟಿ ಇಸ್ ದ ಬೆಸ್ಟ್ ಪಾಲಿಸಿ ಹಾನೆಸ್ಟಿ ಅನ್ನೋದು ನೌನ್ ಆಗುತ್ತೆ ದ ಸೆಕೆಂಡ್ ಕ್ವಶ್ ಸೆಕೆಂಡ್ ಎಕ್ಸಾಂಪಲ್ ರೋಸ್ ಈಸ್ ಎ ಬ್ಯೂಟಿಫುಲ್ ಫ್ಲವರ್ ಇಲ್ಲಿ ಫ್ಲವರ್ ಅನ್ನೋದು ನೌನ್ ವಾಟ್ ಟೈಪ್ ಆಫ್ ಫ್ಲವರ್ ಇಟ್ ಇಸ್ ಬ್ಯೂಟಿಫುಲ್ ಸೊ ಇಲ್ಲಿ ಡಿಸ್ಕ್ರೈಬಿಂಗ್ ಆಫ್ ನೌನ್ ಅಂತ ಹೇಳ್ತಾ ಇದೀವಿ ದೇರ್ ಫಾರ್ ಈಸ್ ಇಟ್ ಈಸ್ ಅಬ್ಜೆಕ್ಟಿವ್ ಥರ್ಡ್ ಎಕ್ಸಾಂಪಲ್ ಸೀತಾ ರನ್ಸ್ ಫಾಸ್ಟ್ ಸೀತಾ ಜೋರಾಗಿ ಓಡ್ತಾ ಇದ್ದಾಳೆ ಹೌ ಶಿ ಈಸ್ ರನ್ನಿಂಗ್ ಫಾಸ್ಟ್ ನೀವು ಇದನ್ನೆಲ್ಲ ಅಭ್ಯಾಸ ಮಾಡಿದ್ರೆ ಕನಿಷ್ಠ ನೀವು ಒಂಬತ್ತರಿಂದ ಹತ್ತು ಅಂಕ ಗ್ರಾಮರ್ ಅಲ್ಲೇ ನೀವು ತಗೋಬಹುದು ಹಾಗಾಗಿ ಮಕ್ಕಳೇ ಡೋಂಟ್ ಹೆಸಿಟೇಟ್ ಎನಿಥಿಂಗ್ ಪ್ರಾಕ್ಟೀಸ್ ವೆಲ್ ಜಯ ನಿಮ್ದೇ ಯಾವಾಗ್ಲೂ ಗೋಡ್ ವಿತ್ ಕಾನ್ಫಿಡೆನ್ಸ್ ಆಲ್ ದ ಬೆಸ್ಟ್ ಹಲೋ ಚಿಲ್ಡ್ರೆನ್ ವಿಲ್ ಮೋ ಆನ್ ಟು ಪ್ರೋಸ್ ಆ್ಯಂಡ್ ಸಪ್ಲಿಮೆಂಟರಿ ರೀಡಿಂಗ್ ಹೇಗೆ ಯು ಕ್ಯಾನ್ ಗೆಟ್ ಮೋರ್ ಮಾರ್ಕ್ಸ್ ಫ್ರಮ್ ದೇರ್ ಅನ್ನೋದನ್ನ ನೋಡೋಣ ಸೊ ಯು ಕೆನ್ ಸೀ ಫ್ರಮ್ ಪ್ರೋಸ್ ವಿ ಹ್ಯಾವ್ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವೆಶನ್ಸ್ ನೋಡಿ ಯಾವ ಥರ ಇರುತ್ತೆ ನೋಡಿ ಟೂ ಮಾರ್ಕ್ಸ್ ಕ್ವೆಶನ್ ಇದೆ ಸೊ ದಟ್ ವಿಲ್ ಕಮ್ ಫಾರ್ ಟ್ವೆಲ್ವ್ ಮಾರ್ಕ್ಸ್ ಸೊ ಅದರಲ್ಲಿ ಫೋರ್ ಪ್ರೋಸಿಂದ ಮತ್ತು ಮತ್ತೆ ಟೂ ಸಪ್ಲಿಮೆಂಟರಿ ರೀಡಿಂಗ್ ಇಂದ ಎರಡನೇದು ಯು ಹ್ಯಾವ್ ಎಕ್ಸ್ಟ್ರಾಕ್ಟ್ಸ್ ಸೊ ಎಕ್ಸ್ಟ್ರಾಕ್ಟ್ ಯು ಹ್ಯಾವ್ ತ್ರೀ ಕ್ವೆಶನ್ಸ್ ಫ್ರಮ್ ಪ್ರೋಸ್ ಅದೇ ಥರ ಒಂದು ಲಾಂಗ್ ಆನ್ಸರ್ ದಟ್ ಇಸ್ ಯು ವಿಲ್ ಹಾವ್ ಒನ್ ಕ್ವೆಶನ್ ಫ್ರಮ್ ಪ್ರೋಸ್ ದಟ್ ಇಸ್ ಫಾರ್ ತ್ರೀ ಮಾರ್ಕ್ಸ್ ಸೊ ಆಲ್ ಟುಗೆದರ್ ಯು ಹ್ಯಾವ್ ಟ್ವೆಂಟಿ ಫೋರ್ ಮಾರ್ಕ್ಸ್ ನಾ ಚಿಲ್ಡ್ರನ್ Now, prose section, you start the question paper. So, it begins from the fourth main under this heading. Answer the following questions in two or three sentences each. Now, what is the, in prose, what are the questions? So, question number 18, 19, 20 and 21. In the same way, when it comes to supplementary reading, 23 and 24. Okay? So, together, you will have 12 marks. ವಿಚ್ ಆರ್ ದಿ ಇಂಪಾರ್ಟೆಂಟ್ ಚಾಪ್ಟರ್ಸ್ ದಟ್ ವಿ ಕ್ಯಾನ್ ಲುಕ್ ಫಾರ್ ಸೊ ವಿಚ್ ಆರ್ ದಿ ಟೂ ಲೆಸನ್ಸ್ ಯು ಕ್ಯಾನ್ ಕಾನ್ಸನ್ಟ್ರೇಟ್ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಡ್ ಒನ್ ಸೈನ್ಸ್ ಹೋಪ್ ಆಫ್ ಸರ್ವೈವಲ್ ಸೊ ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೆಲವು ಇಂಪಾರ್ಟೆಂಟ್ ಕ್ವೆಶನ್ಸ್ ಕೊಟ್ಟಿದ್ದೀನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಂದ ಬರುವಂತಹ ಪ್ರೀವಿಯಸ್ ಇಯರ್ಸ್ ಕ್ವಶನ್ಸ್ ಪೇಪರ್ಸ್ ಇಂದ ತಗೊಂಡಿರುವಂತಹ ಕೆಲವು ಇಂಪಾರ್ಟೆಂಟ್ ಕ್ವೆಶನ್ಸ್ ಇದೆ ಅದನ್ನ ದಯವಿಟ್ಟು ನೀವು ಪ್ರತಿಯೊಂದು ಚಾಪ್ಟರ್ ಇಂದ ನಾನು ಸ್ಕ್ರೀನ್ ಮೇಲೆ ಹಾಕಿದೀನಿ ಕಮಿಂಗ್ ಟು ಸೈನ್ಸ್ ಹೋಪ್ ಆಫ್ ಸರ್ವೈವಲ್ ಇದರಲ್ಲೂ ಸಹ ಯು ಕ್ಯಾನ್ ಹಾವ್ multi almost five to six questions or repeated definitely you can score two marks children so together so out of 12 marks if you can get even four marks that's good is enough isn't it uh coming to supplementary reading there's a choice question when you go to narendpur incident you get comfortable and incident i am more comfortable with on top of the world andre adhana you can go ahead and you can ಪ್ರಿಪೇರ್ ವೆಲ್ ಫಾರ್ ದಟ್ ಸೊ ಕಮಿಂಗ್ ಟು ದ ನೆಕ್ಸ್ಟ್ ಕ್ವೆಶನ್ ದಟ್ ಇಸ್ ಟ್ವೆಂಟಿ ಫೋರ್ತ್ ಕ್ವೆಸ್ ಅಲ್ಲಿ ನೀವು ಗ್ರೇಟ್ ಮಾಟರಿಷ್ಟಾದರೂ ನೀವು ಪ್ರಿಪೇರ್ ಆಗ್ರಿ ಅಥವಾ ಆರ್ ಬರ್ಡ್ ಆಫ್ ಹ್ಯಾಪಿನೆಸ್ ಆದರೂ ನೀವು ನೋಡ್ಕೊಳ್ಳಿ ಸೊ ಇಲ್ಲಿ ಸಹ ನಾನ್ ನಿಮಗೆ ಕೆಲವು ಕ್ವೆಶನ್ಸ್ ಕೊಟ್ಟಿದ್ದೀನಿ ನಾರಾಯಣಪುರ್ ಇನ್ಸಿಡೆಂಟ್ ನ ನೀವು ಯಾವ್ದೆಲ್ಲ ನೀವು ರೆಡಿ ಆಗಬಹುದು ಅಂತ ಒಂದಷ್ಟು ಕ್ವಶನ್ಸ್ ರೆಡಿ ಮಾಡಿ ಸ್ಕ್ರೀನ್ ಅಲ್ಲಿ ಹಾಕಿದ್ದೀನಿ ಮತ್ತೆ ಆನ್ ಟಾಪ್ ಆಫ್ ದಿ ವರ್ಲ್ಡ್ ಇಂದೂ ಸಹ ಯು ಕೆನ್ ಸಿ ದರ್ ಆನ್ ದ ಸ್ಕ್ರೀನ್ ಕೆಲವು ಕ್ವೆಶನ್ಸ್ ಗಳನ್ನ ಹಾಕೊಂಡಿದ್ದೀನಿ ಸೊ ಆ ಒಂದು ಕ್ವಶನ್ಸ್ ನೀವು ರೆಡಿ ಮಾಡಿಕೊಂಡ್ರೆ ಯು ಕ್ಯಾನ್ ಸ್ಕೋರ್ ವೆಲ್ ಸೊ ಸೇಮ್ ಗೋಸ್ ವಿತ್ ಎ ಗ್ರೇಟ್ ಮಾರ್ ಐ ಎಷ್ಟ್ ಸೊ ಅದು ಹನೀಫ್ ಲೆಸನ್ ನಿಮ್ಗೆ ಗೊತ್ತಿರಬೇಕು ಅಲ್ವಾ ಅದರಲ್ಲಿ ಈ ಮೂರು ಕ್ವೆಶನ್ಸ್ ಬಹಳ ಇಂಪಾರ್ಟೆಂಟ್ ಈಗ ಮೂರು ಮಾರ್ಕ್ ಇನ್ ಕ್ವಶನ್ ಸೊ ಇಂಪಾರ್ಟೆಂಟ್ ಚಾಪ್ಟರ್ ಟು ಕಾನ್ಸಂಟ್ರೇಟ್ ಇನ್ ಪ್ರೋಸ್ ಫೋರ್ ತ್ರೀ ಮಾರ್ಕ್ಸ್ ಕ್ವೆಶನ್ ಸೊ ಇದು ನಿಮ್ಗೆ ಕ್ವೆಶನ್ ನಂಬರ್ ಟ್ವೆಂಟಿ ಫೈಲ್ ಸಿಗುತ್ತೆ ಸೊ ಯಾವ್ದದು ಒಂದು ಅ ಹೀರೋಗೆ ನೀವು ರೆಡಿ ಆಗ್ಬೋದು ಅಥವಾ ದೇ ಎ ಗರ್ಲ್ ಬೈ ಟ್ರ್ಯಾಕ್ ಈ ಬರ್ಡ್ರಲ್ಲಿ ಯಾವ್ದಾದ್ರು ಕೊಡ್ಬೋದು ಲಾಂಗ್ ಆನ್ಸರ್ ಗೆ ನೀವು ಏನ್ ಟಿಪ್ ಅನ್ನ ಅಥವಾ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ನೀವು ದಯವಿಟ್ಟು ಹೈಲೈಟ್ ಮಾಡ್ಕೊಳ್ಳಿ ಆ ಹೈಲೈಟ್ಸ್ ಆಫ್ ದಿ ಲೆಸನ್ ಅನ್ನ ನೀವು ಅಟ್ ಲೀಸ್ಟ್ ಒಂದು ತ್ರೀ ಫೋರ್ ಸೆಂಟೆನ್ಸ್ ಕರೆಕ್ಟ್ ಆಗಿ ಬರದ್ರೆ ಡೆಫಿನೆಟ್ಲಿ ನಿಮಗೆ ಅಲ್ಲಿ ಮೂರ್ ಮಾರ್ಕ್ ಅಲ್ಲಿ ಎರಡು ಮಾರ್ಕ್ ಆದ್ರೂ ಖಂಡಿತವಾಗಿ ನಿಮ್ಗೆ ಕೊಟ್ಟೇ ಕೊಡ್ತಾರೆ ಕಮಿಂಗ್ ಟು ದ ಲಾಸ್ಟ್ ಪೋರ್ಷನ್ ದಟ್ ಇಸ್ ಎಕ್ಸ್ಟ್ರಾಕ್ಸ್ ಒಂದು ಡಿಸ್ಕವರಿ ಯಾವ ನೋಡು ಕೇಳಿರೋದು ಕಲರ್ಸ್ ಆಫ್ ಸೈಲೆನ್ಸ್ ಜೆಂಟಲ್ ಆಫ್ ರಿಯೋ ಇನ್ ಮೀಡಿಯೋ ಮತ್ತೆ ದೇಸ್ ಎ ಗರ್ಲ್ ಬೈ ದಿ ಟ್ರ್ಯಾಕ್ಸ್ ಸೊ ನಿಮಗೆ ಕ್ವಶನ್ಸ್ ಯಾವ್ಯಾವ ಕ್ವಶನ್ ನಂಬರ್ ಯಾವ್ದು ಇರುತ್ತೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಟ್ ಟ್ವೆಂಟಿ ನೈನ್ ಇದು ಸೊ ಈ ಡಿಸ್ ಈ ಮೂರು ಈ ಚಾಪ್ಟರ್ಸ್ಗೆ ನಾವು ಹೇಗೆ ರೆಡಿ ಆಗ್ಬೋದು ಒನ್ ಸ್ಮಾಲ್ ಟಿಪ್ ಸೊ ನೀವು ಆ ಮೂರು ಕ್ವಶನ್ ರೆಡಿ ಮಾಡ್ಕೊಳ್ಳಿ ಏನದು ಹೂ ಇಸ್ ದ ಸ್ಪೀಕರ್ ವೆನ್ ವಾಸ್ ಇಟ್ ಸೆಟ್ ವೈ ವಾಸ್ ಇಟ್ ಸೆಟ್ ಈ ಮೂರು ಕ್ವಶನ್ ನೀವೇನಾದ್ರು ರೆಡಿ ಮಾಡ್ಕೊಂಡ್ರೆ ಎಲ್ಲಾ ಚಾಪ್ಟರ್ಸ್ಗೂ ಖಂಡಿತವಾಗ್ಲಿ ಅಟ್ ಲೀಸ್ಟ್ ತ್ರೀ ಅಲ್ಲಿ ಒಂದು ಕ್ವೆಶನ್ ಆದರೂ ನೀವು ಆನ್ಸರ್ ಮಾಡ್ಬೋದು ಆವಾಗ ಖಂಡಿತವಾಗಿ ಮೂರು ಮಾರ್ಕ್ಸು ಬಂದೇ ಬರುತ್ತೆ ಮಕ್ಕಳೇ ಓಕೆನಾ ಸೊ ಇಷ್ಟೊಂದು ಹೇಳ್ತಾ ಆಲ್ ದ ಬೆಸ್ಟ್ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಐ ರಿಯಲಿ ಹೋಪ್ ಯು ಗೆಟ್ ಥ್ರೂ ಯೋರ್ ಎಕ್ಸಾಮ್ ಆಲ್ ದ ಬೆಸ್ಟ್ ಡಿಯೋರ್ ಚಿಲ್ಡ್ರನ್ ಲೆಟ್ಸ್ ವಾಂಟ್ ಟು ಅವರ್ ಕಂಫರ್ಟ್ ಝೋನ್ ದಟ್ ಇಸ್ ಪೊಯಿಟ್ರಿ ಸೆಕ್ಷನ್ ಸೊ ಪೊಯಿಟ್ರಿ ಸೆಕ್ಷನ್ ಅಂದ ತಕ್ಷಣ ಇಟ್ ಕಂಪ್ರೈಸಸ್ ಆಫ್ ಸಿಕ್ಸ್ಟೀನ್ ಮಾರ್ಕ್ಸ್ सो सिक्स्टी मार्क्स डिस्ट्रिब्यूशन ये सो वन क्वेश्चन फॉर् टू मार्कर् सो थ्री वो थ्री मार्क क्वेश्चन आई मार्क एंड देन वन इस को फ्रम मेमरी आंड दैन वन इस लांग आंसर फोर् मार्कर् क्वेश्चन आता नेक्स्ट नाग टू मार्क टू मार्कर् क्वेश्चन बंदा यू हव् टू फोकस् टू इंपारटेट पॉइंट्स सो दट इस ऐम दैंड ಆ್ಯಂಡ್ ಆಫ್ ಟು ಔಟರ್ ಆಫ್ ಸ್ಪೇಸ್ ಟುಮಾರೋ ಮಾರ್ನಿಂಗ್ ಈಗ ಮೊನ್ನೆ ನಮಗೆ ಎಕ್ಸಾಮ್ ಒನ್ನಲ್ಲಿ ಆಮ್ ದ ಲ್ಯಾಂಡ್ದು ಟೂ ಮಾರ್ಕರ್ ಕ್ವೆಶನ್ ಇತ್ತು ಸೊ ಈ ಈಗ ನೆಕ್ಸ್ಟ್ ಎಕ್ಸಾಮ್ ಟೂನಲ್ಲಿ ಅದನ್ನೇ ಕೊಡ್ಬೋದು ಅಥವಾ ದೇರ್ ಮೇ ಬಿ ಎ ಚೇಂಜ್ ಸೊ ವಿ ಮೇ ಗೆಟ್ ಅ ಕ್ವೆಶನ್ ಫ್ರಮ್ ಆಫ್ ಟು ಔಟರ್ ಆಫ್ ಸ್ಪೋಸ್ ಸ್ಪೇಸ್ ಟುಮಾರೋ ಮಾರ್ನಿಂಗ್ ಸೊ ಇಲ್ಲಿ ಐ ಹ್ಯಾವ್ ಲಿಸ್ಟೆಡ್ ಲಿಸ್ಟೆಡ್ ಸಮ್ ಇಂಪಾರ್ಟೆಂಟ್ ಕ್ವೆಶನ್ಸ್ ಪ್ಲೀಸ್ ನೋಟ್ ಡೌನ್ ದಿಸ್ ಕ್ವೆಶನ್ಸ್ So bring out the contrast between the reader and the speaker in the poem I'm the land. What are the activities that go on over the land? What is the central idea of the poem I am the land? Uh, why does the speaker say you cannot put a fence around the planet Earth? Or why is the phrase I wait repeated in the poem? Off to outer space tomorrow morning in the two mark are questions. Uh, Important questions: why are clocks and calendars useless in space? why does the speaker have the feeling of being imprisoned? why does the speaker say, teacups circling round me like the planets round the sun? why is the speaker jubilant and sad at the same time? then the last question. what does the poet ask his friends to do and why? so these are the frequently asked questions. next up, uh, three and four marker questions. so maklayiliniga, seven marks so easily score hege, if you are thorough with these three summaries. I am the land, Grandma Climbs a tree, and Jazz Poem 2. I muru summarina nivo, Channagi Nivo, Abhyasa Practice, revise. Now we have we will uh, quickly revise the uh, summary of these uh, poems. So I am the land. The speaker of the poem is Earth. The Earth has lot of patience. It waits patiently as human beings say they own her. Man tickles the earth by tilling it, growing crops and planting life. Children play, dance, and sing on the land. People put fences and soldiers fight with guns, which chokes the land. The, la the earth asserts by saying that man can never put a fence around the planet Earth. So makle this summary Suppose a two-marker question is asked on this poem, you can answer that also comfortably. So again, next to Jazz Poem 2. The jazz player is a poor old black man. His face is unshaven and wrinkled. He wears a faded blue shirt, a uh, loose necktie, an old jacket, and worn out shoes. His saxophone is hung across his chest by a wire coat hanger. He attracts people through his music and takes them to a different world. He becomes a bird once he starts playing music. He becomes a poor black man again at the end of his music. Hagana, the uh, inon the poem, uh, Grandma Climbs a Tree. Makle Idunu June in practice Madidira, Inon Satan recall Madkoli, so one o glance Madana. The poet Ruskin Born calls his grandmother genius. She could climb trees even at the age of 62. She learnt it from her brother at the age of six. Everybody told her to stop climbing trees. Once uh, one day she climbed a tree and couldn't come down. Doctor advised her a week bed rest. It was like a hell for her. Later she recovered and asked her son to build a house on the treetop. Her son fulfilled her wish. So Channagi uh, Abhyasa you can score seven marks comfortably. So now coming to the last part Makle. ತ್ರೀ ಮಾರ್ಕ್ದು ಒಂದೇ ಒಂದು ಎಕ್ಸ್ಟ್ರಾಕ್ಟ್ ಕೊಟ್ಟಿರ್ತಾರೆ ಈಗ ಎಕ್ಸಾಮ್ ಬನ್ನಲ್ಲಿ ನೀವು ನೋಡಿದ್ರೆ ಯಾವುದು ಪೊಮ್ದು ಕೊಟ್ಟಿದ್ದಿದ್ದು ಆಫ್ಟು ಆಫ್ಟರ್ ಸ್ಪೀಸ್ ಟುಮೊರೋ ಮಾರ್ನಿಂಗ್ ಕೊಟ್ಟಿದ್ರು ಅಲ್ವಾ ದಟ್ ಮೇ ಬಿ ರಿಪೀಟೆಡ್ ಆ್ಯಂಡ್ ಆಲ್ಸೋ ಒಂದು ಚಾನ್ಸ್ ಇದೆ ಬ್ಯಾಲೆ ಆಫ್ ದ ಟೆಂಪಸ್ ಕೂಡ ನಾವು ಕೇಳಂತಹ ಸಾಧ್ಯತೆ ಇರೋದ್ರಿಂದ ನೀವು ಆ ಎರಡೂ ಪೊಮ್ದು ಕೂಡ ನೀವು ಎಕ್ಸ್ಟ್ರಾಕ್ಟ್ಸ್ನ ಚೆನ್ನಾಗಿ ಓದ್ಕೊಳ್ಳಿ ಅದರಲ್ಲಿ ಒಂದು ಪೊಯ್ದು ನೀವು ಫಸ್ಟ್ ನೋಡಿ ಕೀವರ್ಡ್ಸ್ ಬಿಡಿ ಹೂ ಇಸ್ ದ ಸ್ಪೀಕರ್ ಅಂತ ತಕ್ಷಣ ನಿಮಗೆ ದ ಸ್ಪೀಕರ್ ನಾರ್ಮಲ್ ನಿಕಲ್ಸನ್ ಆ್ಯಂಡ್ ದೆನ್ ವೇರ್ ಈಸಿ ಗೋಯಿಂಗ್ ಅಥವಾ ವೇರ್ ಪೋಯ ಎಕ್ಸ್ಪೀರಿಯನ್ಸ್ ಥಿಂಗ್ಸ್ ದ ಸ್ಪೇಸ್ ಸೊ ಯಾವುದಾದ್ರೂ ಎರಡು ಕ್ವೆಶನು ಈ ಎರಡು ಆನ್ಸರ್ ಬರೋ ಹಾಗೆ ಇರುತ್ತೆ ಹಾಗಾಗಿ ನಿಮಗೆ ಟೂ ಮಾರ್ಕ್ಸ್ ಈಸಿಲಿ ಸ್ಕೋರ್ ಮಾಡ್ಬೋದು ಅದೇ ಬ್ಯಾಲೆ ಆಫ್ ದ ಟೆಂಪಲ್ಸ್ ಕೂಡ ಕೂಡ ಡೌನ್ ದೀಸ್ ಕೀವರ್ಸ್ ದ ಸೀಮೆನ್ ದ ಕ್ಯಾಪ್ಟನ್ ದ ಕ್ಯಾಪ್ಟನ್ಸ್ ಡಾಟರ್ ಆ್ಯಂಡ್ ಆಲ್ಸೋ ದೆ ವರ್ ಕಾಟ್ ಇನ್ ದ ಸ್ಟಾಂಗ್ ಸೊ ನೀವು ಇದಿಷ್ಟನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಪೊಯಿಟ್ರಿ ಸೆಕ್ಷನ್ ಅಲ್ಲಿ ಐ ಆಮ್ ಶೋರ್ ದಟ್ ಯು ಕ್ಯಾನ್ ಕಂಫರ್ಟೇಬಲಿ ಕಾನ್ಫಿಡೆಂಟ್ಲಿ ಡೆಫಿನೆಟ್ಲಿ ಸ್ಕೋರ್ ಸಿಕ್ಸ್ಟೀನ್ ಔಟ್ ಆಫ್ ಸಿಕ್ಸ್ಟೀನ್ ಮಾರ್ಕ್ಸ್ ಗುಡ್ ಲಕ್ ಹೆಲೋ ಚಿಲ್ಡ್ರನ್ ಆಲ್ ದಿಸ್ ಟೈಮ್ ಮೈ ಫ್ರೆಂಡ್ಸ್ ಹ್ಯಾವ್ ಬಿನ್ ಟೆಲಿಂಗ್ ನೀವು ಟ್ವೆಂಟಿ ಏಯ್ಟ್ ಪ್ಲಸ್ ಮಾರ್ಕ್ಸ್ನ ಹೇಗೆ ಸ್ಕೋರ್ ಮಾಡ್ಬೋದು ಅಂತ ಎಸ್ ಇಟ್ ನಾಟ್ ಆ್ಯಂಡ್ ಹಿಯರ್ ಇಸ್ ದ ಲಾಸ್ಟ್ ಪಾರ್ಟ್ ಕ್ವೆಶನ್ ಪೇಪರಲ್ಲಿ ಕ್ವೆಶನ್ ನಂಬರ್ ತರ್ಟಿ ಒನ್ ಟು ಥರ್ಟಿ ಏಯ್ಟ್ ಇದು ಲೆಕ್ಕ ಹಾಕಿದ್ರೆ ಮಕ್ಕಳೇ ಯು ಕ್ಯಾನ್ ಸ್ಕೋರ್ ಆಲ್ ಥರ್ಟಿ ಇಯರ್ ಹೇಗೆ ಇಸ್ ಇಟ್ ಇಟ್ಸ್ ಎಸ್ ಹೇಗೆ ಐ ಹ್ಯಾವ್ ಆಲ್ಸೋ ಇನ್ಕ್ಲೂಡೆಡ್ ಸಮರಿ ಆ್ಯಂಡ್ ಕೋರ್ಟ್ ಫ್ರಮ್ ಮೆಮರಿ ಅವೆರಡೂ ಮಾರ್ಕ್ಸ್ ಏರಿದ್ರೆ You have question number 31 to 33, 3 marker. Later you have 4 marker. Ish 4 questions. And then followed by letter writing. It is to what 9 plus 16 plus 5. 30. No Let's see how you can score 30 marks. To start with the profile writing. Question number 31. I would like to stress again question number 31. be in the easy What you do is ರೈಟ್ ಕ್ವೆಶನ್ ನಂಬರ್ ತರ್ಟಿ ಒನ್ ಆ್ಯಂಡ್ ಸ್ಟಾರ್ಟ್ ಆನ್ಸರಿಂಗ್ ಫ್ರಮ್ ದರ್ ಲೆಟ್ ಅಟ್ ಪ್ರೊಫೈಲ್ ರೈಟಿಂಗ್ ಕ್ವೆಶನ್ ಕಾಣಿಸ್ತಾ ಇದೆ ನಿಮಗೆ ಕ್ಲೀವ್ ಏನು ಕೊಟ್ಟಿದ್ದಾರೆ ಅಲ್ಲಿ ಗಿವನ್ ಬಿಲವ್ ಇಸ್ ಅ ಪ್ರೊಫೈಲ್ ಆಫ್ ಮಿಸ್ಟರ್ ವಿನಾಯ್ ಸೊ ದಿಸ್ ಪ್ರೊಫೈಲ್ ಈಸ್ ಆಫ್ ಮಿಸ್ಟರ್ ವಿನಾಯ್ ಸೊ ವಾಟ್ ಶುಡ್ ಯು ಡೂ ಕ್ಲೀವ್ಸ್ ಇಟ್ಕೊಂಡು ಯು ಹ್ಯಾವ್ ಟು ರೈಟ್ ಇಟ್ ಎನ್ ಅ ಪ್ಯಾರಾಗ್ರಾಫ್ ತುಂಬಾ ಸರಿ ನೀವೇನು ತಪ್ಪು ಮಾಡ್ತೀರಿ ಅಂತಂದ್ರೆ ಪ್ಯಾರಾಗ್ರಾಫ್ ಬರೆಯಲ್ಲ ಪಾಯಿಂಟ್ ಟೈಪ್ ಬರೀತೀರ ಅವಾಯ್ಡ್ ದಾಟ್ ಓಕೆ ಹೇಗೆ ಸ್ಟಾರ್ಟ್ ಮಾಡೋದು ಮಿಸ್ ಗಿವನ್ ಬಿಲೋ ಬದಲು ದಿಸ್ ಇಸ್ ಅ ಪ್ರೊಫೈಲ್ ಅಂತ ಬರೆಯಿರಿ ದಿಸ್ ಅನ್ನೋದು ಬರದ್ರೆ ಆಯಿತು ಈಸ್ ಅ ಪ್ರೊಫೈಲ್ ಆಫ್ ಮಿಸ್ಟರ್ ವಿನಯ್ ಅಲ್ಲೇ ಇದೆ ಹೌದಾ ಫುಲ್ ಸ್ಟಾಪ್ ಇಡಿ ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಪ್ಯಾರಾಗ್ರಾಫ್ ಆ್ಯಂಡ್ ದಿಸ್ ಇಸ್ ವಿನಯ್ ಈಸ್ ಅ ಬಾಯ್ ಸೊ ವಾಟ್ ಶುಡ್ ಯು ಯೂಸ್ ಹೆಸ್ ಅಲ್ವಾ ಪ್ರನೌನ್ ಬಂದು ಹೆಸ್ ಇಫ್ ಇಟ್ ಇಸ್ ಅ ಗರ್ಲ್ ಹರ್ ವೆರಿ ಗುಡ್ ಹಿಸ್ ಏಜ್ ಈಸ್ ಕೋಲಂತಗಿರಿ ಈಸ್ ಹಾಕಿ ಡೆತ್ ಡೇಟ್ ಎಲ್ಲೂ ಮೆನ್ಷನ್ ಮಾಡಿಲ್ಲ ಎಸ್ ಇನ್ ನಾಟ್ ಹಿಸ್ ಏಜ್ ಈಸ್ ತರ್ಟಿ ಫೈವ್ ಇಯರ್ಸ್ ಫುಲ್ ಸ್ಟಾಪ್ ಹಾಕಿ ಕಂಟಿನ್ಯೂ ಮಾಡಿ Start with a capital letter again. His qualification is B.M.B.A. MBA. Continue, Madi, and write this in a paragraph. End with the last clue. Last clue, we you know, the reasons for his popularity is. So, Adan Bardo, he is very transparent in work and is punctual. You get three marks. So, profile writing, three marks. ಕಮಿಂಗ್ ಟು ಕ್ವೆಶನ್ ನಂಬರ್ ಥರ್ಟಿ ಟು ಕ್ವೆಶನ್ ನಂಬರ್ ತರ್ಟಿ ಟು ಏನು ಸ್ಟೋರಿ ಡೆವಲಪ್ಮೆಂಟ್ ಅಲ್ಲಿ ಕ್ಲೂಸ್ ಎಲ್ಲ ಕೊಟ್ಟಿದ್ದಾರೆ ಯು ಹ್ಯಾವ್ ಟು ರೈಟ್ ಅ ಮೀನಿಂಗ್ಫುಲ್ ಸ್ಟೋರಿ ಇಸ್ ನಾಟ್ ಆ್ಯಂಡ್ ಇಟ್ ಶುಡ್ ಬಿ ಇನ್ ಅ ಪ್ಯಾರಾಗ್ರಾಫ್ ಅಲ್ಲಿ ನೋಡಿ ಕ್ವೆಶನ್ ಸ್ಕೆಲಿಟನ್ ಇದೆ ಸ್ಟೋರಿದು ಸ್ಕೆಲಿಟನ್ ಇದೆ ಇಲ್ಲಿ ಏನು ಒನ್ಸ್ ಆನ್ ಅ ಟೈಮ್ ಡ್ಯಾಶ್ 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 ಕ್ರೋ ಡ್ಯಾಶ್ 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 ವೆರಿ ಥರ್ಸ್ಟಿ ಮಕ್ಕಳೇ ಇನ್ ಕೇಸ್ ನನಗೆ ಸ್ಟೋರಿ ಗೊತ್ತಿಲ್ಲ ಟೆನ್ಸ್ ಮಾರ್ಕ್ ಯೂಸ್ ಮಾಡಿ ಪ್ರನೌನ್ ಯೂಸ್ ಮಾಡಿ ಫುಲ್ ಸ್ಟಾಪ್ ಇಡಿ ಓಕೆ ಸ್ಟಾರ್ಟ್ ಇಗೇನ್ ವಿತ್ ಅ ಕ್ಯಾಪಿಟಲ್ ಲೆಟರ್ ಪ್ಯಾರಾಗ್ರಾಫ್ ಟೈಪಲ್ಲಿ ಬರೀರಿ ಯು ಕ್ಯಾನ್ ಸ್ಕೋರ್ ತ್ರೀ ಮಾರ್ಕ್ಸ್ ಮೀನ್ಸ್ ಹೇಗೆ ಅಲ್ಲಿ ಕ್ಲೂಸ್ ಕೊಟ್ಟಿದ್ದಾರಲ್ಲ ಕ್ಲೀ ಸೆಂಟೆನ್ಸಸ್ ಇದೆಯಲ್ಲ ಅಲ್ಲಿ ಕೀವರ್ಡ್ಸ್ ಇದೆಯಲ್ಲ ಬರೀರಿ ಅದೆಲ್ಲ ಯೂಸ್ ಮಾಡಿಕೊಂಡು ಒಂದು ಮೀನಿಂಗ್ಫುಲ್ ಸ್ಟೋರಿನ ಕ್ರಿಯೇಟ್ ಮಾಡಿ ಕಮಿಂಗ್ ಟು ಕ್ವೆಶನ್ ನಂಬರ್ ಥರ್ಟಿ ತ್ರೀ ಪಿಕ್ಚರ್ ರೀಡಿಂಗ್ ಪಿಕ್ಚರ್ ರೀಡಿಂಗ್ ಪಿಕ್ಚರ್ ನೋಡಿದ ತಕ್ಷಣ ನಮ್ಗೆ ಅನ್ನಿಸ್ಬೇಕು ನನಗೆ ಏನೇನು ಕೀವರ್ಡ್ಸ್ ಇದ್ರಲ್ಲಿ ಗೊತ್ತಿದೆ ಟೈ ಡು ಐಡೆಂಟಿಫೈ ದ ಕೀವರ್ಡ್ಸ್ ಈ ಪಿಕ್ಚರಲ್ಲಿ ನೋಡೋದಾದರೆ ವುಡ್ ಯು ಫೈಂಡ್ ಯು ಫೈಂಡ್ ಚಿಲ್ಡ್ರನ್ ಯು ಫೈಂಡ್ ಡಸ್ಟ್ಬಿನ್ ಯು ಫೈಂಡ್ ವಾಟರ್ ದೇರ್ ಬಿಲ್ಡಿಂಗ್ಸ್ ಫ್ಯೂ ಬರ್ಡ್ಸ್ ಫ್ಲೈಯಿಂಗ್ ಕನಿಸ್ತಿದೆ ಎಲ್ಲಾನು ಈ ಕೀ ವರ್ಡ್ಸ್ನ ನಾನು ಲಿಸ್ಟ್ ಮಾಡಿದ್ದೀನಲ್ಲಿ ವಾಟ್ ವುಡ್ ಯು ಡೂ ಯು ವಿಲ್ ರೈಟ್ ಇಟ್ ಇನ್ ಅ ಪ್ಯಾರಾಗ್ರಾಫ್ ಹೇಗೆ ದಿಸ್ ಪಿಕ್ಚರ್ ಟಾಕ್ಸ್ ಅಬೌಟ್ ಕ್ಲೀನಿಂಗ್ ಶುರು ಮಾಡ್ಬೋದಾ ಕಂಟಿನ್ಯೂ ಯೂಸಿಂಗ್ ದ ಕೀವರ್ಡ್ಸ್ ಮಕ್ಕಳೇ ಸ್ಪೆಲ್ಲಿಂಗ್ Mistake avoid money. Write very neatly. Okay. Coming to the next one. Unseen passage. Unseen passage. Ale, on the paragraph And you are supposed to answer two questions. Is it not? So let's check. There's a paragraph given here. Okay? Nan paragraph read Martine. Nano one reading to second reading to Understand I too. You questions check Martin nano. Look at the questions. Today everyone is addicted to computer. Why? ಸೊ ಏನು ಮಾಡ್ತೀರಿ ಇದು ಕ್ಯಾನ್ಸರು ಇಟ್ ಇಸ್ ದೇರ್ ಇನ್ ದ ಪ್ಯಾರಾಗ್ರಾಫ್ ವಾಟ್ ಶುಡ್ ಯು ಡೂ ಸರ್ಚ್ ಫಾರ್ ದ ಕೀವರ್ಡ್ಸ್ ಇಲ್ಲಿ ಕೆಲವು ಕೆಲವು ಕೀವರ್ಡ್ಸ್ ನಿಮ್ಗೆ ಗೊತ್ತಾಗುತ್ತೆ ಎವ್ರಿ ಒನ್ ಅಡಿಕ್ಟೆಡ್ ವೈ ರೀಸನ್ಸ್ ಲಿಸ್ಟ್ ಮಾಡಿದ್ದಾರೆ ಫಸ್ಟ್ ಅಲ್ಲಿ ಹೌದಾ ಸೊ ಫಸ್ಟ್ ಪ್ಯಾರಾಗ್ರಾಫ್ ಬರೋದ್ರೆ ಆಯ್ತಲ್ಲ ಫೋರ್ ಟು ಫೈವ್ ಲೈನ್ಸ್ ವೆರಿ ಗುಡ್ ಗುಡ್ ದ ನೆಕ್ಸ್ಟ್ ಒನ್ ಲಿಸ್ಟ್ ಔಟ್ ದ ಯೂಸಸ್ ಆಫ್ ಕಂಪ್ಯೂಟರ್ ಅಲ್ಲೇ ಅಲ್ಲಿ ಕೊಟ್ಟಿದ್ದಾರೆ ಟುಡೇ ಮ್ಯಾನ್ ಯೂಸಸ್ ಕಂಪ್ಯೂಟರ್ ಫಾರ್ ಇದೆ ಅಲ್ಲ ಕೀವರ್ಡಲ್ಲಿ ಸೊ ರೈಟ್ ದ ಸೆಂಟೆನ್ಸ್ ದಟ್ ಈಸ್ ಗಿವನ್ ದೇರ್ ಯು ಕ್ಯಾನ್ ಈಸಿಲಿ ಸ್ಕೋರ್ ಎಕ್ಸಾಕ್ಟ್ಲಿ ಫೋರ್ ಮಾರ್ಕ್ಸ್ ಟು ಪ್ಲಸ್ ಟೂ ಮಾರ್ಕ್ಸ್ ವೆರಿ ಈಸಿ ಅಲ್ಲಿ ಇದೆ ನೀವು ಅಟೆಂಪ್ಟ್ ಮಾಡಬೇಕಷ್ಟೇ ನೀವೇನು ಅಂತೀರಿ ಈ ಕ್ವೆಶನ್ಗೆ ಆನ್ಸರ್ ಸಿಗಲಿಲ್ಲ ಅಂತೇಳಿ ಯು ಟ್ರೈ ಟು ಲಿವ್ ಇಟ್ ಆಫ್ ಗೋಯಿಂಗ್ ಟು ದ ಎಸ್ ಎ ರೈಟಿಂಗ್ ಎಸ್ ಎ ರೈಟಿಂಗ್ ಯಾವುದು ಐ ಹ್ಯಾವ್ ಗಿವನ್ ಯು ಟು ಎ ಟಾಪಿಕ್ಸ್ ಯು ಒನ್ ಎಸ್ ಪಲ್ಯೂಷನ್ ದ ಒನ್ ಅಸ್ ಇಂಟರ್ನೆಟ್ ಸೊ ವಾಟ್ ಶುಡ್ ಎನ್ ಎ ಇನ್ಕ್ಲೂಡ್ ಇಲ್ಲಿದೆ ಫಾರ್ಮೆಟ್ ಆಫ್ ಎನ್ ಎ ಇಂಟ್ರೊಡಕ್ಷನ್ ಇರಬೇಕು ಅದೊಂದು ಪ್ಯಾರಾಗ್ರಾಫಲ್ಲಿ ಇಟ್ ಕ್ಯಾನ್ ಬಿ ಟು ಟು ತ್ರೀ ಲೈನ್ಸ್ ಫಾಲೋಡ್ ಬೈ ಡೆವಲಪ್ಮೆಂಟ್ ಓಕೆ ಅಲ್ಲೇನೇನಾಗ್ತೀರಾ ಯು ವಿಲ್ ಸ್ಪೀಕ್ ಅಬೌಟ್ ದ ಕಾಸಸ್ ಆಫ್ ಪೊಲ್ಯೂಷನ್ ದ ಎಫೆಕ್ಟ್ಸ್ ಆಫ್ ಪೊಲ್ಯೂಷನ್ ಓಕೆ ಇದು ಒಂದು ಪ್ಯಾರಾಗ್ರಾಫಲ್ಲಿ ಇದೆ ಲಾಸ್ಟಲ್ಲಿ ಇನ್ನೊಂದು ಪ್ಯಾರಾಗ್ರಾಫ್ ಮಾಡಿ ಕನ್ಕ್ಲೂಷನ್ ಅಂತ ಬರೆದು ಲಾಸ್ಟ್ ರೆಮಿಡೀಸ್ ಏನು ಹೌ ವಿಲ್ ಯು ಅವಾಯ್ಡ್ ರೆಮಿಡೀಸ್ ಹೌ ವಿಲ್ ದರ್ಮೆಂಟ್ ಲುಕ್ ಆಫ್ಟರ್ ರೈಟ್ ಹೌ ಆರ್ ಯು ಗೋಯಿಂಗ್ ಟು ಲುಕ್ ಆಫ್ಟರ್ ದಟ್ ಪೊಲ್ಯೂಷನ್ ಹೇಗೆ ಸ್ಪ್ರೆಡ್ ಆಗಬಾರ್ದು ಹೌ ವಿಲ್ ಯು ಕಂಟ್ರೋಲ್ ಪೊಲ್ಯೂಷನ್ ಅನ್ನೋದನ್ನು ಇಲ್ಲಿ ಮಾತಾಡ್ತೀರಿ ಓಕೆ ಟ್ರೈ ಟು ರೈಟ್ ಇಟ್ ವೆರಿ ನೀಟ್ಲಿ ಪ್ಯಾರಾಗ್ರಾಫ್ ಅಂಡರ್ ದಿಸ್ ಹೆಡಿಂಗ್ಸ್ ವಾಟ್ ಎವರ್ ಇಸ್ ಕೊಟ್ ಇಟ್ ಡಿಯರ್ ಆ್ಯಂಡ್ ಈಸಿಲಿ ಫೈವ್ ಮಾರ್ಕ್ಸ್ ಹೇಗೆ ನೋಡಿ ಲೆಟರ್ ರೈಟಿಂಗ್ ಫಾರ್ಮೆಟ್ ಕೊಟ್ಟಿದ್ದೀನಿ ಆಲ್ಮೋಸ್ಟ್ ನಿಮ್ಮ ಟೀಚರ್ಸ್ ಕ್ಲಾಸಲ್ಲಿ ಅಭ್ಯಾಸ ಮಾಡಿಸಿದ್ದಾರೆ ಇದನ್ನು ಹೌದಾ ಐ ಹ್ಯಾವ್ ಗಿವನ್ ದ ಫಾರ್ಮೆಟ್ ಆಫ್ ದಿ ಅಫಿಷಿಯಲ್ ಲೆಟರ್ ನೋಡ್ರಿಣ್ವಾ ರೀಡ್ ಔಟ್ ಫ್ರಮ್ ಇರುತ್ತೆ ಡೇಟ್ ಟು ಅಡ್ರೆಸ್ ಡಿಯರ್ ಸರ್ ಮೇಡಮ್ ಸಬ್ಜೆಕ್ಟ್ ಬಾಡಿ ಆಫ್ ದ ಲೆಟರ್ ಥ್ಯಾಂಕಿಂಗ್ ಯು ಯು ಆರ್ ಫೇತ್ಫುಲ್ ಯಾರ್ ಸಿಗ್ನೇಚರ್ ಹಾಗಾದರೆ ಇದೆಲ್ಲ ಎಲ್ಲರೂ ಕ್ಲೀವ್ ಇದೆಯಾ ನಿಮಗೆ ಲೆಟ್ರಲ್ಲಿ ಎಸ್ ಫ್ರಮ್ಗೆ ಕ್ಲೂ ಇದೆ ಡೇಟ್ ಟೂ ಅಡ್ರೆಸ್ ಎಲ್ಲದಕ್ಕೂ ಕ್ಲೂ ಇದೆ ನೋಡೋಣವಾ ಇಮ್ಯಾಜಿನ್ ಯು ಆರ್ ಸೊ ಫ್ರಮ್ ಅಡ್ರೆಸ್ ಅಲ್ಲಿ ಈ ರವಿ ಅಥವಾ ರೇಷ್ಮಾ ಓಕೆ ಹಾಕ್ತಿರಿ ಇದು ಫ್ರಮ್ ಅಡ್ರೆಸ್ ಆಗುತ್ತೆ ಡೇಟ್ ಅವತ್ತಿನ ಡೇಟ್ ಹಾಕ್ತಿರಾ ಯಾವತ್ತು ಎಕ್ಸಾಮ್ ನಡೀತಿದೆ ಅವತ್ತಿನ ಡೇಟ್ ಹಾಕ್ತೀರಾ ಕಮಿಂಗ್ ಟು ಟೂ ಅಡ್ರೆಸ್ ನೋಡಿ ರೈಟ್ ಲೆಟರ್ ಟೂ ಟೂ ಅಂತ ಅಲ್ಲೇ ಇದೆ ದ ಸೋಷಿಯಲ್ ವೆಲ್ಫೇರ್ ಆಫೀಸರ್ ವೆರಿ ಗುಡ್ ಗಾಂಧಿನಗರ್ ಬೇಲೂರ್ ಅಲ್ಲಿ ಅಡ್ರೆಸ್ ಇದೆ ಮೇಲೆ ಅದೇ ಅಡ್ರೆಸ್ ಹಾಕಿ ನೆಕ್ಸ್ಟ್ ಸಬ್ಜೆಕ್ಟ್ ಅಲ್ಲಿ ರೆಸ್ಪೆಕ್ಟೆಡ್ ನೀವೆಲ್ಲ ರೆಸ್ಪೆಕ್ಟೆಡ್ ಅಭ್ಯಾಸ ಮಾಡ್ಕೊಂಡಿದ್ರೆ ಕೈಂಡ್ಲಿ ಲರ್ನ್ ದ ಸ್ಪೆಲಿಂಗ್ ಅಂಡ್ ಯೂಸ್ ದ ವರ್ಡ್ ರೆಸ್ಪೆಕ್ಟೆಡ್ ಅದರ್ವೈಸ್ ಈಸಿ ಟು ರಿಮೆಂಬರ್ ಡಿಯೋರ್ ಸರ್ ಆರ್ ಮೇಡಮ್ ಟು ಸಬ್ಜೆಕ್ಟ್ ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ಇಲ್ಲೂ ಕ್ಲೀವ್ ಇದೆ ಕ್ಲೀವ್ ಕ್ಲೀಲ್ ಮಿಸ್ ಇದೆ ವೆಲ್ಫೇರ್ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಟು ಸ್ಯಾಂಕ್ಷನ್ ಯೋರ್ ಸ್ಕಾಲರ್ಸ್ಗೆ ಟು ಸ್ಯಾಂಕ್ಷನ್ ಯೋರ್ ಸ್ಕಾಲರ್ಶಿಪ್ ಸೊ ಹೇಗೆ ಶುರು ಮಾಡ್ತೀರಾ ಸಬ್ಜೆಕ್ಟ್ ಅಲ್ಲಿ ರಿಕ್ವೆಸ್ಟಿಂಗ್ ಟು ಸ್ಯಾಂಕ್ಷನ್ You are Madwedi, my scholarship. Okay. For academic year. A formatana ilonsari i No barate. Have a look at this. Practice. Okay. Do your best, children. Stay positive. Stay focused. All the best. Presented by Anthony Mary, Manjunath, Lakshmi, and Jasinta Madam. Thank you, children. All the best.